ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಕನ್ನಡತಿ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಊರಲ್ಲಿ ಜಾತ್ರೆ ಇದೆ, ಅದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೀನಿ. ಹಾಗೆ ಬಿಡಿ ಹೂವು ತಗೊಂಡಿದ್ದೆ, ಅದನ್ನ ಕಾರಲ್ಲೇ ಕಟ್ಟಿದ್ದು ಆಗೋಯ್ತು. ಅಂತೂ ಇಂತೂ ನಾವು ಬಂದು ಸೇರಿದ್ವಿ ಊರಿಗೆ. ಊರಲ್ಲಿ ದೇವಸ್ಥಾನಕ್ಕೆ ನೋಡಿ ಈ ಥರ ಅಲಂಕಾರ ಮಾಡಿದ್ರು. ನಾವು ಊರಿಗೆ ತಲುಪೋಷ್ಟೊತ್ತಿಗೆ ಹನ್ನೆರಡರಿಂದ ಒಂದು ಗಂಟೆ ಆಗೋಗಿತ್ತು. ಅದರಿಂದ ನಾವು ಒಂದು ಹಾಫ್ ಅನ್ ಅವರ್ ರೆಸ್ಟ್ ಮಾಡಿ ನಾವು ಹೊರಟಿದ್ದು ಊರೊಳಗಡೆ. ನೋಡಿದ್ರೆ ಈ ತರ ದೇವ್ರಿಗೆ ಅಲಂಕಾರ ಮಾಡಿದ್ರು. ಹಾಗೆ ಗುರು ಹಿರಿಯರೆಲ್ಲ ನಿಂತ್ಕೊಂಡು ಮಾತುಕತೆ ಏನೋ ಮಾಡ್ತಾ ಇದ್ರು. ಡೆಕೋರೇಷನ್ ಅಂತೂ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಹಾಗೆ ಪಕ್ಕದಲ್ಲಿ ಬಂದಿರುತ್ತಲ್ಲ ದೇವರಿಗೆ ಬಾಗ್ನ, ಅದು ಇದು ಅದನ್ನೆಲ್ಲ ಸೈಡಲ್ಲಿ ಇಟ್ಟಿದ್ರು. ಹಾಗೆ ಹೊರಗಡೆ ಅಂತೂ ಅಲಂಕಾರ ಚೆನ್ನಾಗಿ ಮಾಡಿದ್ರು. ನೋಡಿ, ಇಲ್ಲೂ ಕೂಡ ದೇವ್ರನ್ನ ಇಟ್ಟಿದ್ರು. ಹಾಗೆ ಒಂದ್ ಕಡೆ ಬಂದ್ಬಿಟ್ಟು ಸೌದೆ ಹಾಕ್ಬಿಟ್ಟು ಕೊಂಡನ ಉರಿಯಕ್ ಬಿಟ್ಟಿದ್ರು. ಯಾಕೆಂದ್ರೆ ಕೊಂಡ ಹಾಯ್ತಾರಲ್ವಾ, ಜನನೋ ಜನ, ಎಲ್ಲಾ ಸೈಡು ಎಲ್ಲಾ ಅಕ್ಕಪಕ್ಕದ ಊರವರೆಲ್ಲರೂ ಇದ್ರು. ಒಂದ್ ಕಡೆ ಬಸವಣ್ಣನ ಕರ್ಕೊಂಡ್ ಬಂದ್ರು. ನನಗಂತೂ ಭಯ ಆಗ್ತಿತ್ತಪ್ಪ, ಎಲ್ಲರೂ ಕಾಲಿಗೆಲ್ಲ ನಮಸ್ಕಾರ ಮಾಡ್ಕೊಂತ ಇದ್ರು. ಆದ್ರೆ ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಬಸವಣ್ಣನಿಂದ ಡ್ಯಾನ್ಸ್ ಕೂಡ ಮಾಡ್ಕೊಂಡ್ ಬಂದ್ರು. ಆಮೇಲೆ ಹಿಂದ್ಗಡೆ ಪಲ್ಲಕ್ಕಿಲಿ ದೇವ್ರನ್ನೂ ಹೊತ್ಕೊಂಡ್ ಬಂದ್ರು, ಹಾಗೆ ಆರತಿ ಕೂಡ ತಕೊಂಡ್ ಬಂದ್ರು. ನನಗೆ ವಿಶೇಷ ಅನ್ಸಿದೇನಂದ್ರೆ ಗಂಡ್ ಮಕ್ಳು ಆರತಿನ ಹೊತ್ಕೊಂಡ್ ಬರ್ತಾ ಇದ್ರು. ಹೆಣ್ಮಕ್ಳು ಇದ್ರು, ಗಂಡ್ ಮಕ್ಳು ಇದ್ರು. ಬಟ್ ನಾನು ಗಂಡ್ ಮಕ್ಳು ಎಲ್ಲೂ ಹೊತ್ಕೊಂಡ್ ಬಂದಿರೋದನ್ನ ನೋಡಿರ್ಲಿಲ್ಲ. ಬೆಂಗಳೂರು ಕರಗದಲ್ಲಿ ಏನೋ ಅವರು ಪಲ್ಲಕ್ಕಿನ ಹೊತ್ಕೊಂಡ್ ಡ್ಯಾನ್ಸ್ ಮಾಡ್ತಾರಲ್ಲ, ಅದೊಂದು ವಿಡಿಯೋದಲ್ಲಿ ಅಷ್ಟೇ ನೋಡಿದ್ದೆ. ಬಟ್ ಇಲ್ಲಿ ಗಂಡ್ ಮಕ್ಳು ಹೊತ್ಕೊಂಡ್ ಬಂದಿದ್ನ ನಾನು ನೋಡಿದ್ದು. ಇವರೆಲ್ಲ ಬಂದ್ಬಿಟ್ಟು ಪಕ್ಕದ ಊರರಂತೆ. ಇವರು ವರ್ಷ ವರ್ಷ ಜಾತ್ರೆಗೆ ಈ ತರ ಪಲ್ಲಕ್ಕಿನೆಲ್ಲ ತಗೊಂಡ್ಬರೋದು ಹೂ ಅಡಿಕೆ ಅಂತೆ. ಅದರಿಂದ ಇವರೆಲ್ಲ ತಗೊಂಡ್ಬಂದಿದ್ದಾರೆ. ಏನಂದ್ರೆ ಒಂದೊಂದು ಜಾಗದಲ್ಲಿ ಒಂದೊಂದ್ ಅವರ್ ನಿಲ್ಲಿಸ್ಕೊಂತ ಇದ್ರು ಫ್ರೆಂಡ್ಸ್. ಪಾಪ ಅದು ಹೊತ್ಕೊಂಡ್ ಅದ್ ಹೆಂಗ್ ನಿಂತ್ಕೊಂತ ಇದ್ರು ಏನ್ ಕತೆನೋ. ಪಾಪ ನನ್ಗಂತೂ ತುಂಬಾನೇ ಬೇಜಾರಾಗ್ತೈತೆ. ಯಾಕೆಂದ್ರೆ ಒಂದೊಂದು ಜಾಗದಲ್ಲಿ ಏನಿಲ್ಲ ಅಂದ್ರೂ one hour half an hour ಅಂತ ನಿಲ್ಲಿಸ್ಕೊಂತ ಇದ್ರು, ಡ್ಯಾನ್ಸ್ ಮಾಡ್ತಾ ಇದ್ರಲ್ವಾ. ಹಾಗೆ ನೋಡಿ ಲಕ್ಷ್ಮಿ ಕಟೌಟ್ ಎಷ್ಟ್ ಚೆನ್ನಾಗ್ ಹಾಕಿದ್ದಾರೆ ಅಂದ್ಬಿಟ್ಟು ತುಂಬಾನೇ ಚೆನ್ನಾಗ್ ಹಾಕಿದ್ದಾರೆ. ಆ ಆಮೇಲೆ ಬಸವಣ್ಣ ಕೂಡ ಅಲ್ಲೇ ನಿಂತ್ಕೊಂಡಿದೆ ನೋಡಿ. ಮುಂದೆ ಬಸವಣ್ಣ ಬರುತ್ತೆ, ಹಿಂದೆ ಬಂದ್ಬಿಟ್ಟು ಲಕ್ಷ್ಮಿ ಬರುತ್ತೆ. ಯಾರೋ ಒಬ್ರು ಅಂಕಲ್ ಬಂದ್ಬಿಟ್ಟು ನಾವು ಆರತಿ ಹೊತ್ಕೊಂಡು ಡ್ಯಾನ್ಸ್ ಶುರು ಮಾಡಿದ್ರು. ಈಗಿನ ಕಾಲದಲ್ಲಿ ವಯಸ್ಸು ಹುಡುಗರೇ ಡ್ಯಾನ್ಸ್ ಮಾಡೋದು ಅಷ್ಟೊಂದಿದೆ, ಅದು ಮಧ್ಯರಾತ್ರಿಲಿ. ಆದ್ರೆ ಅಂಕಲ್ ಅಂತೂ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದ್ರೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಪಲ್ಲಕ್ಕಿ ಹೊತ್ಕೊಂಡು ನೋಡಿ ಒಂದೇ ತರ ಸ್ಟೆಪ್ ಹಾಕ್ತಾರೆ, ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಹಾಕ್ತಾರೆ. ಅವ್ರು ಸ್ಟೆಪ್ ಹಾಕಿದ್ಮೇಲೆ ಈ ಊರಿನ ಹುಡುಗರು ಕಾಲಿಗೆ ಗೆಜ್ಜೆ ಕಟ್ಕೊಂಡು ಸ್ಟಾರ್ಟ್ ಮಾಡ್ಕೊ, ಇವರು ನೆಕ್ಸ್ಟ್ ಡ್ಯಾನ್ಸ್ ಆಡಕ್ಕೆ ಅಂತ ರೆಡಿ ಆಗಿದ್ರು ಕಾಲಿಗೆ ಗೆಜ್ಜೆ ಕಟ್ಕೊಂಡು. ನೋಡಿ ಕಾಲಿಗೆ ಗೆಜ್ಜೆ ಕಟ್ಕೊಂಡಿದ್ದಾರೆ. ಪಾಪ ಹುಡುಗರು ಹೆಂಗ್ ಮಾಡ್ತಾ ಇದಾರೆ ಅಂದ್ರೆ ಪಾಪ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡೋದ್ರೆ ನೆಕ್ಸ್ಟ್ ಇಲ್ಲಿ ಬರುತ್ತೆ ಅಲ್ವಾ ಆರತಿನ ಹೊತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರು. ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ರು, ಒಂದೇ ತರ ಸ್ಟೆಪ್ಗಳು ಹಾಕೊಂತ ಇದ್ರು. ನೆಕ್ಸ್ಟ್ ಇಳ್ದಿದ್ದೆ ಈ ಊರಿನ ಹುಡುಗರು ಆ ಕಡೆ ಇಳಿದ್ರು. ಅವ್ರಂತೂ ಕುಣಿದ್ರು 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 ಅಂದ್ರೆ ತುಂಬಾನೇ ಕುಣಿದ್ರು ಫ್ರೆಂಡ್ಸ್. ಎಷ್ಟು ಡ್ಯಾನ್ಸ್ ಮಾಡಿದ್ರು ಅಂದ್ರೆ ಎಲ್ಲಾರು ಒಂದೇ ತರ ಸ್ಟೆಪ್ ಹಾಕಿದ್ರು, ಎಲ್ಲಾರು ಒಂದೇ ತರ ಕುಣ್ದಿದ್ದಾರೆ. ಅಪ್ಪಾ ಸ್ವಾಮಿ, ಒಬ್ರು ಶರ್ಟ್ ಎಲ್ಲ ನೆಂದೇ ಹೋಗ್ಬಿಟ್ಟಿತ್ತು, ಆ ರೇಂಜ್ ಕುಣ್ದಿದ್ದಾರೆ. ಅದು ಮಧ್ಯರಾತ್ರಿಲಿ ನಿದ್ದೆ ಕೆಟ್ಕೊಂಡು ಕುಣಿತಾರಲ್ಲ, ಅದೊಂದು ಗ್ರೇಟು. ಆಮೇಲೆ ಒಂದು ಕ್ರೇಜ್ ಇರುತ್ತೆ ಆ ತರ ಮಾಡಕ್ಕೆ ಅಂತ. ನೋಡಿ ಎಷ್ಟು ಅವ್ರಿಗೆ ಅಷ್ಟು ನೋವಿರುತ್ತೆ, ಆದ್ರೂ ಎಷ್ಟು ಖುಷಿಯಿಂದ ಹುಮ್ಮಸ್ಸಿಂದ ಡ್ಯಾನ್ಸ್ ಮಾಡ್ತಾ ಇದಾರೆ ಅಂದ್ರೆ ಅಷ್ಟೊಂದು ಹುಮ್ಮಸ್ಸಿಂದ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಅಂದ್ರೆ ಅಷ್ಟೊಂದು ಚೆನ್ನಾಗಿ ಮಾಡ್ತಾರೆ. ಅದು ಒಂದೇ ತರ ಸ್ಟೆಪ್ಗಳನ್ನ ಹಾಕ್ತಾರೆ, ಒಬ್ರು ಕೂಡ ಒಂದು ಸ್ಟೆಪ್ ಕೂಡ ಮಿಸ್ ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ. ಜನನೋ ಜನ, ಮಕ್ಕಳು ಕೂಡ ನಿದ್ದೆ ಮಾಡಿಲ್ಲ, ಸಣ್ಣ ಸಣ್ಣ ಮಕ್ಕಳು ಕೂಡ ಇದ್ರು, ತಾತ ವಯಸ್ಸಾಗಿರೋರು ಇದ್ರು, ಎಲ್ಲರೂ ಇದ್ರು. ನೋಡಿ ಎಷ್ಟು ಚೆನ್ನಾಗಿ ಟವಲ್ ಎಲ್ಲ ಹಿಡ್ಕೊಂಡು ಕುಣಿದ್ರು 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 ಅಂದ್ರೆ ಪಾಪ ಅವ್ರು ಕುಣಿತಾರೆ, ನಮಗ್ ಕಾಲ್ ನೋವು ಬರ್ತಿತ್ತು, ಅಷ್ಟು ರೇಂಜಿಗೆ ಕುಣ್ದಿದ್ದಾರೆ ಮಾತ್ರ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಜಾತ್ರೆ ಅಂತೂ. ನಾನು ಫಸ್ಟ್ ಟೈಮ್ ಈ ತರ ಎಲ್ಲ ನೋಡಿದ್ದು. ಇಷ್ಟೊತ್ತಾಗೆಲ್ಲ ಎದ್ದು ಈ ತರ ಕುಣಿದಿದ್ದೆಲ್ಲ ನಾನು ನೋಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ನೋಡಿ ಎಷ್ಟು ಕುಣಿದ್ರು ಮಾತ್ರ ಸಿಕ್ಕಾಪಟ್ಟೆ ಕುಣಿದ್ರು. ಅವ್ರಿಗೆ ಒಂಥರ ಕ್ರೇಜ್ ಇತ್ತು ಹುಡುಗರಿಗಂತೂ. ಎಲ್ಲ ಕುಣಿತಾ ಇದ್ರು ನೋಡಿ, ಎಷ್ಟು ಖುಷಿಯಿಂದ ಕುಣಿತಾ ಇದಾರೆ ಅಂದ್ರೆ ಅಷ್ಟೊಂದು ಖುಷಿಯಿಂದ ಕುಣಿತಾ ಇದಾರೆ ನೋಡಿ. ಎಷ್ಟು ನಾನಾ ನೀನಂತೂ ಕುಣಿಯಕ್ ಸ್ಟಾರ್ಟ್ ಮಾಡ್ಕೊಂಡ್ರು. ಆಮೇಲೆ ಹಾಗೆ ಪಕ್ಕದಲ್ಲಿ ಆ ಒಂದು ಕೋಲು ಡ್ಯಾನ್ಸ್ ಮಾಡ್ಕೊಂತಾನು ನಮಗೆ ಗೊತ್ತಾಗ್ಲಿಲ್ಲ ನಮಗೆ. ಆಮೇಲೆ ಆ ಪಕ್ಕದಲ್ಲಿ ಒಂದ್ ಕಡೆ ನೋಡಿದ್ರೆ ಪಟಾಕಿ ಹೊಡಿತಾ ಇದ್ರು ಹೊಡಿತಾ ಇದ್ರು ಹೊಡಿತಾ ಇದ್ರು ಅಂದ್ರೆ ಅಷ್ಟೊಂದು ಪಟಾಕಿ ಹೊಡಿತಾ ಇದ್ರಪ್ಪ. ಕಿವಿ ಅಂತೂ ನೋವು ಒಂದ್ ಕಡೆ, ಬ್ಯಾ ಇದು ದೇವ್ರ ಸಾಂಗ್ ಹಾಕಿದ್ರು, ಒಂದ್ ಕಡೆ ಪಟಾಕಿ ಹೊಡಿತಾ ಇದ್ರು, ಒಂದ್ ಕಡೆ ಬ್ಯಾಂಡ್ ಶೀಟ್ ಡೋಲ್ ಬಡಿತಾ ಇದ್ರು. ಯಪ್ಪಾ ದೇವ್ರೇ, ಜನಗಳದ್ದು ಗಲಾಟೆ ಬೇರೆ ನೋಡಿ. ಕುಣಿದ್ರು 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 ಪಾಪ, ಅಷ್ಟೊಂದು ಕುಣಿದು ಬಿಟ್ರು ಪಾಪ ಅವರು. ಈ ಕಾಲ್ ನೋವು ಎಷ್ಟು ಬಂದಿರುತ್ತೆ ಏನೋ ಗೊತ್ತಿಲ್ಲ. ನೋಡಿ ಎಲ್ಲ ಕುಣ್ದಿದ್ದು ಆಯ್ತು, ಕುಣಿದ್ರು. ತುಂಬಾನೇ ಚೆನ್ನಾಗಿತ್ತು ನೋಡಕ್ಕಂತೂ, ತುಂಬಾನೇ ಖುಷಿ ಖುಷಿಯಾಗಿತ್ತು. ಆಮೇಲೆ ಅದಾದ್ಮೇಲೆ ನೋಡಿ ಪಟಾಕಿ ಅಂತೂ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ ಫ್ರೆಂಡ್ಸ್. ಮತ್ತೆ ಇದೊಂದು ಆರತಿ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಏನೋ ಆರತಿ ಯಾರ್ದು ಚೆನ್ನಾಗಿರುತ್ತೆ ಅವ್ರಿಗೆ ಪ್ರೈಸ್ ಇರುತ್ತೆ ಅಂತ ಹೇಳಿದ್ರಂತೆ. ಬಟ್ ಯಾರ್ದು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ನನಗೇನೋ ಇದೊಂದು ಆರತಿ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಆ ನೋಡಿ ಇದೊಂದು ಮೇಲೆ ಇದು ಹಾಕಿದ್ದಾರೆ. ಮತ್ತೆ ನೆಕ್ಸ್ಟ್ ಏನು ಸೇವಂತಿಗೆ ಹೂವನ್ನ ಹಾಕಿದ್ದಾರೆ. ಆಮೇಲೆ ರೋಸು, ಮತ್ತೆ ಇನ್ನೊಂದ್ ತರ ಸೇವಂತಿಗೆ, ಮತ್ತೆ ಇನ್ನೊಂದ್ ತರ ಸೇವಂತಿಗೆ ಹಾಕಿದ್ದಾರೆ. ಮೋಸ್ಟ್ಲಿ ಇದಕ್ಕೆ ಪ್ರೈಸ್ ಕೊಟ್ಟಿರ್ಬೋದೇನೋ ಅಂತ ನನ್ನ ಅನಿಸಿಕೆ, ಗೊತ್ತಿಲ್ಲ. ನಾವು ಹೋಗಿರ್ಲಿಲ್ಲ ಮಾರನೇ ದಿನ, ನಾವು ಹೋಗಿದ್ದು ತೇರ್ ಟೈಮ್ಗೆ. ಅದರಿಂದ ಆಗ್ಬಿಟ್ಟು ಯಾರಿಗೆ ಪ್ರೈಸ್ ಕೊಟ್ಟಿದ್ದಾರೆ ಅಂತ ನನ್ಗಂತೂ ಗೊತ್ತಿರ್ಲಿಲ್ಲ. ನೋಡಿ ಇದೊಂದೇ ಚೆನ್ನಾಗಿದ್ದಿದ್ದು ಆರತಿ, ಬೇರೆ ಎಲ್ಲ ಬರೀ ಒಂಬಾಳೆ ಎಲ್ಲ ಕಟ್ಕೊಂಡು ಬಂದಿದ್ರು ಅಷ್ಟೇ. ಆಮೇಲೆ ನೋಡಿ ಬಸವಣ್ಣ ಮುಂದೆ ಇತ್ತು, ಆಮೇಲೆ ಹಿಂದೆ ಬಂತು, ಆಮೇಲೆ ಅಂತೂ ಇಂತೂ ಮತ್ತೆ ಮುಂದಕ್ಕೆ ನೋಡಿ ಇವರಂತೂ ಕುಣಿಯೋದಂತೂ ಸ್ಟಾಪ್ ಮಾಡ್ಲೇ ಇಲ್ಲ, ಕುಣಿತಾನೆ ಇದ್ರು. ಮತ್ತೆ ಹೊರಟೆ ಬಿಟ್ರು ಮುಂದಕ್ಕೆ. ಪಾಪ ಎಲ್ಲರಿಗೂ ಕಾಲ್ ಸಿಕ್ಕಾಪಟ್ಟೆ ನೋವಾಗಿರುತ್ತೆ. ನನಗೆ ನಿಂತ್ಕೊಂಡು ನಿಂತ್ಕೊಂಡೆ ಕಾಲ್ ಫುಲ್ಲು ನೋವು ಬಂದ್ಬಿಟ್ಟಿತ್ತು ಫ್ರೆಂಡ್ಸ್, ಇನ್ನು ಅವ್ರಿಗೆ ಬಂದಿರಲ್ವಾ ಪಾಪ. ನೋಡಿ ಅಂತೂ ಇಂತೂ ಹೊರಟ್ರು. ಹೊರಟಿ ಅಂದ್ರೆ ದೇವಸ್ಥಾನನ ಅವರು ಸುತ್ತಾಕೊಂಡ್ ಬರ್ಬೇಕಿತ್ತು, ದೇವ್ರನ್ನ ಸುತ್ತಬಿಟ್ಟು ಅವ್ರು ಕೊಂಡದ ಹತ್ರ ಬರ್ಬೇಕಿತ್ತು. ಹಾಗಾಗ್ಬಿಟ್ಟು ಅವರು ನೋಡಿ ಅಲ್ಲಿ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಇವರೆಲ್ಲರೂ ಆರತಿ ಹೊತ್ಕೊಂಡು ದೇವಸ್ಥಾನದ ಕಡೆಗೆ ಹೋದ್ರು. ಅಂದ್ರೆ ದೇವಸ್ಥಾನದ ಹಿಂಭಾಗದಿಂದ ಅವ್ರು ಬರ್ಬೇಕು, ದೇವಸ್ಥಾನನ ರೌಂಡ್ ಹಾಕೊಂಡ್ ಬರ್ಬೇಕು. ನಾವು ಈ ಕಡೆ ಬಂದ್ಬಿಟ್ಟು ಕೂತ್ಕೊಂಡ್ಬಿಟ್ವಪ್ಪ, ನಮಗಂತೂ ಸಿಕ್ಕಾಪಟ್ಟೆ ಕಾಲು ನೋಯ್ತಾ ಇತ್ತು. ಅದರಿಂದ ಆಗ್ಬಿಟ್ಟು ನಾವು ಸೈಡಿಗೆ ಬಂದು ಕೂತ್ಕೊಂಡ್ವಿ. ಇವರೆಲ್ಲ ದೇವಸ್ಥಾನನ ಸುತ್ತಾಕೊಂಡು ಬಂದ್ರು, ಸುತ್ತಾಕೋಕೆ ಅಂತ ಹೋದ್ರು. ನೋಡಿ ಎಲ್ಲಾರು ಎಷ್ಟು ರೆಡಿ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಎನರ್ಜಿ ಆಗಿದ್ದಾರೆ ಪಾಪ. ಮಧ್ಯರಾತ್ರಿ ತ್ರೀ ತರ್ಟಿ ಆಗಿತ್ತು. ಆಮೇಲೆ ನಾವು ಅದನ್ನ ಮುಗಿಸ್ಕೊಂಡು ನೋಡಿ ನಾವು ಜನಗಳ ಮಧ್ಯದಲ್ಲಿ ಸಿಗಾಕೊಂಡಿದ್ವಿ ಸಿಕ್ಕಾಕೊಂಡಿದ್ವಿ ಅಂತೂ ಇಂತೂ ನೋಡಿ ಅಪ್ಪ ಜನನೋ ಜನ, ಚಪ್ಪಲಿ ಬೇರೆ ಹಾಕೊಂಡಿಲ್ಲ, ಕಾಲು ಬೇರೆ ನೋಯ್ತಾ ಇತ್ತು. ನೋಡಿ ಎಲ್ಲ ಖುಷಿ ನೋಡಿ ಎಲ್ಲಾರ್ದು ಹೆಂಗಿದೆ ಅಂತ ಡ್ಯಾನ್ಸು. ಇವ್ರು ಯಾರೋ ಡ್ಯಾನ್ಸ್ ಮಾಡ್ತಿದ್ರು, ಆದ್ರೆ ಇವ್ರ ಹಾಡು ಒಂಥರ ಚೆನ್ನಾಗಿತ್ತು, ಅದೇನೋ ವಾಯ್ಸೇ ಗೊತ್ತಿಲ್ಲ, ಆದ್ರೆ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು ನೋಡಿ. ಹೆಂಗ್ ಕುಣಿದ್ರು ಅಂದ್ರೆ ಇವ್ರು ಒಂಥರ ಚೆನ್ನಾಗಿ ಕುಣಿದ್ರು. ಇವ್ರ ಡ್ಯಾನ್ಸ್ ಒಂಥರ ನೋಡಕ್ ನನ್ಗಂತೂ ಖುಷಿ ಆಯ್ತು. ಆದ್ರೆ ಅದು ಯಾವ ಲ್ಯಾಂಗ್ವೇಜ್ ಅಂತಾನೆ ನಂಗೆ ಅರ್ಥ ಆಗ್ಲಿಲ್ಲ. ಚೆನ್ನಾಗ್ ಕುಣಿತಾ ಇದ್ರು ಎಲ್ಲಾರು, ಒಂದೇ ತರ ಕುಣಿತಾ ಇದ್ರು. ಇವ್ರದ್ದು ಒಂಥರ ಇತ್ತು ನೋಡಿ, ಹೆಂಗ್ ಕುಣಿತಾರೆ ನೋಡಿ. ಆದ್ರೆ ದೇವಸ್ಥಾನ ಹೆಂಗ್ ಯಾರಿಗಾದ್ರೂ ಗೊತ್ತಾ ಇದ್ರೆ ತಿಳಿಸಿ. ನನಗಂತೂ ಗೊತ್ತಿರ್ಲಿಲ್ಲ, ಆದ್ರೆ ಇದೇ ಫಸ್ಟ್ ಟೈಮ್ ಅಲ್ವಾ ನಾನು ಕೂಡ ನೋಡಿದ್ದು. ಒಂಥರ ಚೆನ್ನಾಗ್ ಕುಣಿದ್ರು ಅವರಂತೂ ನೋಡಿ, ಎಷ್ಟು ಚೆನ್ನಾಗ್ ಕುಣಿತಾ ಇದಾರೆ ಅಂದ್ರೆ ಅಷ್ಟೊಂದು ಚೆನ್ನಾಗ್ ಕುಣಿತಾ ಇದಾರೆ ನೋಡಿ, ಒಂದೇ ತರ ಕುಣಿತಾ ಇದಾರೆ ನೋಡಿ. ಜನ ಅಂತೂ ಜನ ಅಂದ್ರೆ ಜನ. ಆ ನೋಡಿ ಆಮೇಲೆ ಅದನ್ನ ಹಿಡ್ಕೊಂಡು ಬಸವಣ್ಣನ ಕರ್ಕೊಂಡು ದೇವಸ್ಥಾನ ಸುತ್ಕೊಂಡು ಹೋ ಸುತ್ತಾಕಂತ ಹೊರಟ್ರು. ದೇವಸ್ಥಾನ ಸುತ್ತಾಕೊಂಡು ಅವರು ಬಂದಿದ್ದು ಎಲ್ಲಿಗೆ ಅಂದ್ರೆ ಆ ಕಡೆ ಮುಂದೆ ಸೌದೆ ಇದೆಯಲ್ಲ, ಅದೇ ಕೊಂಡ ಇದ್ ಮಾಡಿದ್ರಲ್ವ ಅಲ್ಲಿಗೆ ದೇವಸ್ಥಾನ ಸುತ್ತಾಕೊಂಡು ಅವ್ರು ಬಂದಿದ್ದು ಕೊಂಡದ ಹತ್ರಕ್ಕೆ. ಕೊಂಡ ಅಂತೂ ಹೆಂಗೆ ಕಾಯಿತು ಅಂದ್ರೆ ಸ್ವಾಮಿ ಕೆಂಪುಗೆ ಅಲ್ಲಿ ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ. ಫುಲ್ಲು ಬಿಸಿ ಅಂದ್ರೆ ಬಿಸಿ ಆಗ್ಬಿಟ್ಟಿತ್ತು. ನನಗಂತೂ ಕೈಯೆಲ್ಲ ಕಾಲೆಲ್ಲ ಸುಡ್ತಾ ಇತ್ತು, ದೂರಕ್ಕೆ ಅಷ್ಟೊಂದು ಕಾವು ಹೊಡಿತಾ ಇತ್ತು. ಅಲ್ಲಿ ದೇವ್ರ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಅಂತ ಅರ್ಚಕರು ಇದಾರಲ್ಲ, ಅವ್ರಿಗೆ ದೇವ್ರು ಬಂದ್ಬಿಡ್ತು. ಅವಾಗ ಅವರು ಬಂದು ಆ ನೋಡಿ ದೇವ್ರು ಬಂದ್ಬಿಟ್ಟಿದೆ ಅವರಿಗೆ, ಎಲ್ಲಿ ಅವ್ರು ಅದ್ರೊಳಗಡೆ ಓಡೋಗ್ಬಿಡ್ತಾರೆ ಅಂತ ಅವರು ಕೈಯಲ್ಲಿ ಎತ್ತಿ ಎತ್ತಿ ಬಿಸಾಕ್ತಾರಪ್ಪ ಅಂತ ಭಯ ಆಗ್ತಿತ್ತು ನೋಡಿ. ಕೈಯಲ್ಲಿ ಕೈಯಲ್ಲಿ ಎತ್ತಿ ಹೆಂಗ್ ಬಿಸಾಕ್ತಾರೆ ಅಂತ. ಅಯ್ಯಪ್ಪ ಸ್ವಾಮಿ, ನನಗಂತೂ ಭಯಪ್ಪ ಇಂಥದ್ದೆಲ್ಲ ನೋಡೋಕ್ಕಾಗ ಎಷ್ಟು ಧೈರ್ಯವಾಗಿ ನಿಲ್ಲಿಬೇಕು ನನಗೆ ಅನ್ನಿಸ್ತಾ ಇತ್ತು ಸ್ವಾಮಿ. ನೋಡಪ್ಪ, ನನಗೆ ಅವ್ರ ಹತ್ರ ಹತ್ರದಲ್ಲಿ ಅನ್ಕೊತಿದ್ದಾರೆ, ನನಗೆ ಅಷ್ಟು ದೂರದಲ್ಲಿ ನನಗೆ ಫುಲ್ಲು ಶಾಖ ಹೊಡಿತಾ ಇತ್ತು. ಎಷ್ಟು ಶಾಖ ಹೊಡಿತಾ ಇತ್ತು ನೋಡಿ, ಅವ್ರು ಹೆಂಗ್ ಕುತ್ಕೊಂಡಿದ್ದಾರೆ ಅಂತ ನೋಡಿ. ಭಯ ಅಂದ್ರೆ ಭಯ ಆಗ್ತಾಯಿತ್ತು ನನಗಂತೂ ನೋಡಿ, ಹೆಂಗೆ ಕೈಯಲ್ಲಿ ಎತ್ತಿ ಎತ್ತಿ ಬಿಸಾಕ್ತಾರೆ ಅಂದ್ರೆ. ದೇವ್ರೇ ಭಯ ಆಗುತ್ತೆ ಈ ಥರ ಎಲ್ಲ ನೋಡೋಕ್ ಭಯ ಆಗುತ್ತೆ. ಎಲ್ಲಿ ಅವರು ಅದ್ರಲ್ಲಿ ಓಡ್ಬಿಟ್ರೆ ಸಡನ್ ಆಗಿ ಅಂತ ಭಯಕ್ಕೆ ಅವರು ಬೇರೆ ಅರ್ಚಕರೆಲ್ಲ ಅವ್ರನ್ನ ಹಿಡ್ಕೊಂಡಿದ್ರು. ನೋಡಿ ಇಲ್ಲಿ ಹೇಳ್ತಾರೆ ಅವಾಗ ಅವಾಗ, ಅದು ಅರ್ಥ ಆಗ್ತಿಲ್ಲ ಅವ್ರು ಏನು ಹೇಳ್ತಾ ಇದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನೋಡಪ್ಪ ಕಾಲಲ್ಲಿ ನನಗೆ ಅಂದ್ರೆ ನನಗೆ ಭಯ ಆಗುತ್ತೆ, ಕೈಯಲ್ಲಿ ಎತ್ತಿ ಎತ್ತಿ ಬಿಸಾಕ್ತಾರಪ್ಪ ಕೈಯಪ್ಪ. ಅವ್ರಿಗೇನೂ ಆಗಿರ್ಲಿಲ್ಲ ಫ್ರೆಂಡ್ಸ್. ನಾನು ನೋಡಿದೆ ಅವ್ರನ್ನ ಇವಾಗ ಅಲ್ಲಿ ಅಲ್ಲಿ ನಿಂತ್ಕೊಂಡಿದ್ರು. ನಾನು ನೋಡಿದೆ ಅವ್ರಿಗೆ ಏನೂ ಆಗಿರ್ಲಿಲ್ಲ. ಅಂದ್ರೆ ದೇವ್ರ ಭಕ್ತಿ ಎಷ್ಟೊಂದಿರುತ್ತಲ್ವಾ ನೋಡಿ. ಕೊಂಡ ಹೆಂಗಿದೆ ಅಂತ ನೀವೇ ನೋಡಿ, ಅಪ್ಪ ಇನ್ನೂ ಉದ್ದಕ್ಕಿದೆ ಅಪ್ಪ. ನಾನು ಮುಗಿಲಿಲ್ಲ ನೋಡಿದ್ದು, ನಿಜವಾಗ್ಲೂ ನೋಡಿ ವಿಡಿಯೋ ಫಸ್ಟ್ ಟೈಮು. ನೋಡಿ ನೋಡಿ ದೇವ್ರು ಬಂದ್ಬಿಟ್ಟಿದೆ.
ಹೋಗ್ತಾ ಇದ್ದಾರೆ. ಅವರು ನೋಡಿದ್ರೆ ನೋವು ನೋವು ಅಂತ ಬಿಟ್ಬಿಟ್ರು. ಅವರು ಸೈಡ್ ಹೋಗಿ ಸೈಡ್ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮಕ್ಕಳು ನೋವಲ್ಲಿ ಇರ್ತಾರೆ ಅಂದ್ಬಿಟ್ಟು ಈ ದೇವ್ರು ನಿಲ್ಬಾರ್ದು, ಕೈ ಕೈ ಇದಾಗ್ಬಾರ್ದು, ಅದಕ್ಕೋಸ್ಕರ ನಾವು ಬರ್ತೀವಿ ಅಂದ್ರೆ ಸೈಡ್ ಹೋಗಿ ಸೈಡ್ ಹೋಗಿ ಸೈಡ್ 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 ಅಂತ ಹೇಳ್ತಾ ಇದ್ರು ಅವರು. ಹಂಗೆಲ್ಲ ಮಾಡ್ಬೇಕು ಅಂದ್ರೆ ಅವರು ಹೊರ್ಟಿದ್ರಂತೆ. ಮತ್ತೆ ಇಲ್ಲಿ ನೋಡಿ ಯಾವುದೋ ದೇವ್ರು ಬಂದ್ಬಿಟ್ಟಿದೆ. ಎಲ್ಲ ಗಂಟೆ ಗಂಟೆ ಹಿಂದ್ಗಡೆ ಬೇರೆ ಕಿರ್ಚ್ಕೊಂತ ಇದ್ರು. ನೋಡಿ ಎಷ್ಟು ಕೂಗ್ತಾ ಇದ್ರು ಅಂದ್ರೆ. ನೋಡಿ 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 ನೋಡಿ, ಅಪ್ಪ ದೇವ್ರೆ ಹೆಂಗ್ ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅಪ್ಪ ದೇವ್ರೆ ಅಂದ್ಬಿಟ್ಟು ಅವರೆಲ್ಲ ಹೋಗ್ತಾ ಇದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು ಫ್ರೆಂಡ್ಸ್. ಅವರೆಲ್ಲ ಎಷ್ಟೊಂದು ಇದಾಗಿ ಹೋಗ್ತಾ ಇದ್ರು ಗೊತ್ತಾ, ಭಯ ಪಡ್ಕೊಂಡು ಹೋಗ್ತಾ ಇದ್ದಾರೆ. ವಯಸ್ಸಾದವ್ರು ಹೋಗ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಹುಡುಗರು ಸಮೇತ ಹೋಗಿದ್ದಾರೆ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಭಯ ಆಯ್ತು ಫ್ರೆಂಡ್ಸ್. ಅಪ್ಪ ದೇವ್ರೆ ಹೆಂಗ್ ಹೋಗ್ತಾ ಇದ್ರು ಅಂದ್ರೆ. ಆಮೇಲೆ ದೇವ್ರನ್ನ ದೇವ್ರನ್ನ ಈ ಕಡೆ ಸೈಡಲ್ಲಿ ಎತ್ಕೊಂಡು ಹೋದ್ರು. ಆಮೇಲೆ ನೋಡಿ ಎಲ್ಲರೂ ಆರತಿಗಳು ಮಾಡ್ಕೊಂಡಿರ್ತಾರಲ್ಲ, ಎಲ್ಲರೂ ಸ್ಟಾರ್ಟ್ ಮಾಡ್ಕೊಂಡ್ರು.
ಇಲ್ಲಿದ್ದಾನೆ, ನನ್ನ ಹತ್ರ ಇದ್ದಾನೆ.
ನಡ್ಕೊಂಡು ಹೋಗ್ತಾರೆ, ಕೆಲವರು ಆರತಿಗಳು ಎತ್ಕೊಂಡು ಹೋಗ್ತಾರೆ, ಕೆಲವರು ಮಕ್ಕಳನ್ನ ಇಟ್ಕೊಂಡು ಹೋಗ್ತಾರೆ.
ಹೋಗೋರು.
ಅಪ್ಪ ದೇವ್ರೆ, ನನಗಂತೂ ತುಂಬಾನೇ ಭಯ ಆಗ್ತಾ ಇತ್ತು. ಮತ್ತು ಎಲ್ಲ ನೋಡಿ ಫ್ರೆಂಡ್ಸ್ ಹೆಂಗ್ ಹೋಗ್ತಾ ಇದ್ರು.
ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬಂದ್ಬಿಡಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ದೇವ್ರು ಬರ್ತಿಲ್ಲ.
ಅಪ್ಪ ದೇವ್ರೆ, ನನಗಂತೂ ಎಷ್ಟು ಭಯ ಆಯ್ತು ಅಂದ್ರೆ ಫುಲ್ ಭಯ ಆಯ್ತು.
ಇಲ್ಲ ಇಲ್ಲ.
ಆಮೇಲೆ ಆರತಿ ಎತ್ಕೊಂಡು ಹೋಗ್ತಾರಲ್ಲ, ಒಳಗಡೆ ಆರತಿ ಎತ್ಕೊಂಡು ಹೋಗ್ತಾ ಇದ್ರು. ತುಂಬಾನೇ ಮಾಡ್ತಾ ಇದ್ರು.
ಎಲ್ಲವ್ರೆ ಅಂತಾನೆ ಗೊತ್ತಿಲ್ಲ.
ಆರತಿ ಎಲ್ಲ ಮನೇಲಿ ಮನೇಲಿ ಇರೋರಂತೂ ತುಂಬಾ ಒಳಗಡೆ ಆರತಿ ಎತ್ಕೊಂಡು ಹೋಗ್ತಾ ಇದ್ರು. ಇದಾಗ್ತಾ ಇದ್ರು. ಮನೇಲಿ ಇರೋರು ಹೋಗ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಬಾಗ್ನ ಎಲ್ಲ ಹಾಕಿದ್ರು ಫ್ರೆಂಡ್ಸ್. ನೋಡಿ ಇಲ್ಲಿ ಬಸವಣ್ಣನಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಬಸವಣ್ಣನಿಗೆ ಎಲ್ಲ ವಿಗ್ರಹ ಹಾಕಿದ್ದಾರೆ ನೋಡಿ. ಅವರೇ ಸ್ವಾಮಿ ಒಳಗಡೆ ಬಂದಿದ್ರು. ಇವರೇ ಅವ್ರು ಹೆಂಗ್ ರೆಡಿಯಾಗಿದ್ದಾರೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ. ಕಾಲು ಎಲ್ಲ ಕೈಗೆ ಕೈ ಬಡಿಸ್ತಾ ಇದ್ದಾರೆ, ಕೈಗೆ ಕೂಡ ಏನು ಮಾಡ್ತಿರ್ಲಿಲ್ಲ. ಆಮೇಲೆ ಆರತಿ ತಟ್ಟೆ ಕೊಟ್ಟಿದ್ರಲ್ಲ, ಅವ್ರನ್ನೆಲ್ಲ ಒಳಗಡೆ ಹೋಗ ಹೋಗ್ತಾ ಇದ್ರು. ಎಲ್ಲರೂ ಒಳಗಡೆ ಹೋಗ್ತಾ ಇದ್ರು. ನನ್ನ ಮಗಳು ಎಲ್ಲರೂ ತೀರ್ಥ ಕೊಡ್ತಾ ಇದ್ರು.
ಅದೆಲ್ಲ ಬಲ್ಗಟ್ಟೆ ಅವ್ರ ಕಡೆದ.
ನಾವು ತೀರ್ಥ ಮಾಡಿಸ್ಕೊಂಡ್ವಿ. ನೋಡಿ, ಈ ದೇವ್ರನ್ನ ಚೆನ್ನಾಗಿ ಮಾಡಿದ್ರು. ನಮಗಂತೂ ಸಿಕ್ಕಾಪಟ್ಟೆ ಅಲಂಕಾರ ಮಾಡಿದ್ರು. ಆರತಿ ಇಟ್ಕೊಂಡು ಕಾಯ್ತಾ ಕೂತಿದ್ವಿ. ಎಲ್ಲ ದೊಡ್ಡ ಬಂದ್ಬಿಟ್ಟಿತ್ತು. ನೋಡಿ ಆಮೇಲೆ ನಮ್ಮ ಮನೆಯವರು ಆರತಿ ಕೊಟ್ಬಿಟ್ಟು ಬಂದರು. ಮತ್ತು ನಾವು ಹೊರಟಿದ್ದು ಮನೆ ಕಡೆಗೆ. ಮನೆಗೆ ಬರೋಷ್ಟೊತ್ತಿಗೆ ಬೆಳಗಿನ ಜಾವ ನಾಲ್ಕೂವರೆ ಆಗೋಗ್ಬಿಟ್ಟಿತ್ತು. ಮನೆಗೆ ಬಂದು ಫಸ್ಟು ನಿದ್ದೆ ಮಾಡಿದ್ದೀವಿ ಫ್ರೆಂಡ್ಸ್. ನನ್ನ ಈ ವ್ಲಾಗ್ ಇಷ್ಟ, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. Good night friends.